ಬೆಂಗಳೂರಿನಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಬೆಳಗ್ಗೆ ಐದು ಗಂಟೆಯಿಂದಲೇ ದೇವಸ್ಥಾನಕ್ಕೆ ಭಕ್ತಾದಿಗಳು ಆಗಮಿಸಿದ್ದರು. ವೈಕುಂಠ ದ್ವಾರದ ಮೂಲಕ ಸಾಗಿದರೆ ಏಳು ಜನ್ಮದ ಪಾಪ ಪರಿಹಾರ ಮತ್ತು ಕುಟುಂಬದಲ್ಲಿ ಬರುವ ಸಂಕಷ್ಟಗಳು ದೂರವಾಗಿ ಶಾಂತಿ ನೆಮ್ಮದಿ ಲಭಿಸುತ್ತದೆ. ಶ್ರೀ ವೆಂಕಟೇಶ್ವರನ ದರ್ಶನ ಭಾಗ್ಯದಿಂದ ಎಂದು ನಂಬಿಕೆ ಇಟ್ಟಿರುವ ಭಕ್ತರು ದೇವಾಲಯಗಳಿಗೆ ಭೇಟಿ ನೀಡಿದರು. ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಸುದ್ದಗುಂಟೆಪಾಳ್ಯ ಶ್ರೀ ಪಾಕತೋಪು ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹದಿನೈದನೇ ವರ್ಷದ ವೈಕುಂಠ ಏಕಾದಶಿಯ ಪ್ರಯುಕ್ತ ವಿಶೇಷ ಪೂಜೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಗೂ ಮಹಿಳೆಯರಿಗೆ ಬಾಗಿನ ಮತ್ತು ಸೀರೆ ವಿತರಣೆ ಹಾಗೂ ಪುರುಷರಿಗೆ ಪಂಚೆ ಶರ್ಟು ವಿತರಿಸಲಾಯಿತು. ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಮತ್ತು ಕೆಪಿಸಿಸಿ ಮಹಿಳಾ ರಾಜ್ಯಾಧ್ಯಕ್ಷೆ ಸೌಮ್ಯ ರೆಡ್ಡಿ, ಕವಿತಾ ಕಲ್ಪತರು ಫೌಂಡೇಶನ್ ಸಂಸ್ಥಾಪಕರಾದ ಶ್ರೀಮತಿ ಕವಿತಾ ಶ್ರೀನಾಥ್ ಮತ್ತು ಎಸ್ ಎಸ್ ಶ್ರೀನಾಥ್ ಅವರು ಮತ್ತು ಸ್ಥಳೀಯ ನಿವಾಸಿಗಳು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸಾವಿರಾರು ಜನರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದರು. ದೇವಸ್ಥಾನದಲ್ಲಿ ಶ್ರೀ ವೆಂಕಟೇಶ್ವರ, ಗಣಪತಿ ಮತ್ತು ಶಿರಡಿ ಸಾಯಿಬಾಬಾ ಮೂರ್ತಿಗಳಿಗೆ ವಿಶೇಷ ಅಲಂಕಾರವನ್ನು ಮಾಡಲಾಗಿತ್ತು.
ಮೊಟ್ಟ ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ಶ್ರೀ ಪರಮಪದ ವೈಕುಂಠ ಏಕಾದಶಿಯ ಶುಭಾಶಯಗಳು. ಇವತ್ತು ನಮ್ಮ ದೇವಸ್ಥಾನದಲ್ಲಿ ಶ್ರೀ ಪಾಕತೋಪು ಮುನೇಶ್ವರ ದೇವಸ್ಥಾನದಲ್ಲಿ ಹದಿನೈದನೇ ವರ್ಷದ ವೈಕುಂಠ ಏಕಾದಶಿಯನ್ನು ನನ್ನ ಗುರುಗಳು, ಮಾರ್ಗದರ್ಶಕರು, ಗಾಡ್ ಫಾದರ್, ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣರವರ ಮಾರ್ಗದರ್ಶನ ಹಾಗೂ ಅಧ್ಯಕ್ಷತೆಯಲ್ಲಿ ಮೂಡಿ ಬರ್ತಾ ಇದೆ. ಶ್ರೀಮತಿ ಸೌಮ್ಯ ರೆಡ್ಡಿ, ಕರ್ನಾಟಕ ಮಹಿಳಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷೆ ಅವರ ಒಂದು ಮುಖ್ಯ ಆತಿಥ್ಯದಲ್ಲಿ ಹಾಗೂ ಶ್ರೀಮತಿ ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿರವರ ಘನ ಉಪಸ್ಥಿತಿಯಲ್ಲಿ ಅವರ ಅವರ ಆಶೀರ್ವಾದದೊಂದಿಗೆ ಸತತವಾಗಿ ಹದಿನೈದು ವರ್ಷಗಳಿಂದನೂ ನಾವು ಅದ್ಧೂರಿಯಾಗಿ ವೈಕುಂಠ ಏಕಾದಶಿಯನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಈ ವರ್ಷವೂ ಸಹ ಅತಿ ಅತಿ ಅದ್ಧೂರಿಯಾಗಿ ಏರ್ಪಾಡು ಮಾಡಿದ್ದೀವಿ. ಬೆಳಗಿನ ಜಾವ ಮೂರು ಗಂಟೆಗೆ ವೆಂಕಟೇಶ್ವರ ಸ್ವಾಮಿಗೆ ಮತ್ತು ಲಕ್ಷ್ಮೀದೇವಿಗೆ ಮಹಾಪಂಚಾಮೃತ ಅಭಿಷೇಕ ತಿರುಪತಿ ಅರ್ಚಕರಿಂದನೇ ನೆರವೇರಿಸಲಾಯಿತು. ಅದಾದ ನಂತರ ಮಹಾ ಅಲಂಕಾರ, ತೌಮಾಲ ಸೇವೆ, ವೈಕುಂಠ ದ್ವಾರ ಪೂಜೆ ಮತ್ತು ವೈಕುಂಠ ದ್ವಾರ ಪ್ರವೇಶ ಆಯಿತು. ಈಗ ಹತ್ತು ಗಂಟೆಗೆ ಕಲ್ಯಾಣೋತ್ಸವವನ್ನು ತಿರುಪತಿ ಅರ್ಚಕರೇ ಮಾಡಿ ಶುರು ಮಾಡಿದ್ದಾರೆ. ಈಗ ಈಗಷ್ಟೇ ಎಲ್ಲ ವಿಗ್ರಹಗಳಿಗೆ ಅಭಿಷೇಕ ಆಯಿತು. ಈಗ ಶ್ರೀ ಶ್ರೀದೇವಿ ಭೂದೇವಿ ಸಮೇತ ವೆಂಕಟೇಶ್ವರ ಸ್ವಾಮಿಗೆ ಕಲ್ಯಾಣವಾಗುತ್ತೆ. ಆ ವೈಕುಂಠನೇ ಇಳ್ದಂಗೆ ಆಗುತ್ತೆ. ಅಷ್ಟು ಚೆನ್ನಾಗಿ ತಿರುಪತಿ ಅರ್ಚಕರು ಹಾಡು ಹೇಳ್ಕೊಂಡು ಕುಣಿತ ಮಾಡಿಕೊಂಡು ಕಲ್ಯಾಣವನ್ನು ಮಾಡ್ತಾರೆ, ವೈಕುಂಠವೇ ಧರೆಗಿಳಿಸ್ತಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣವರು, ಸೌಮ್ಯ ರೆಡ್ಡಿ ಮೇಡಮ್ ಅವರು, ಶ್ರೀಮತಿ ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿ ರವರು ಮತ್ತು ನಮ್ಮ ಬಿ ಟಿ ಎಂ ಕ್ಷೇತ್ರದ ಎಲ್ಲ ಮಾಜಿ ಬಿ ಬಿ ಎಂ ಪಿ ಸದಸ್ಯರುಗಳು, ಎಲ್ಲ ಮುಖಂಡರುಗಳು, ಎಲ್ಲರೂ ಎಲ್ಲರೂ ಬಿ ಟಿ ಎಂ ಕ್ಷೇತ್ರದಿಂದ ಮತ್ತು ಬೆಂಗಳೂರಿನ ಮೂಲೆ ಮೂಲೆಯಿಂದನೂ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನು ಪಡ್ಕೊಂಡು ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಶ್ರೀನಿವಾಸನಿಗೆ ಕಲ್ಯಾಣ ಆಗುತ್ತೆ, ಹಾಗಾಗಿ ಮದುವೆ ಊಟ ಎಲ್ರಿಗೂ ಮದುವೆ ಊಟ ಹಾಕಿಸ್ತಾ ಇದ್ವಿ. ಅದಾದ ನಂತರ ಮಹಿಳೆಯರಿಗೆ ಬಾಗಿನ ವಿತರಣೆ, ಸೀರೆ, ಬಳೆ, ಅರಿಶಿನ, ಕುಂಕುಮ ಅವೆಲ್ಲ ಕೊಟ್ಟು ಬಾಗಿನ ನೀಡ್ತಾ ಇದ್ವಿ. ಈ ಸಲ ವಿಶೇಷ ಏನಂದರೆ ನಮ್ಮ ಅಣ್ಣ ತಮ್ಮಂದಿರಿಗೂ ಸಹ ಬಾಗಿನ ಕೊಡ್ತಾ ಇದ್ವಿ, ಪಂಚೆ ಮತ್ತು ಶರ್ಟನ್ನು ಸಹ ಕೊಡ್ತಾ ಇದ್ದೀವಿ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈಗಾಗಲೇ ಆಗಮಿಸಿದ್ದಾರೆ. ಸ್ಥಳೀಯರಿಗೆ ನಾನು ಹೇಳೋದು, ನಾನು ಯಾವಾಗಲೂ ನನಗಾಗಿ ನಾನು ಭಗವಂತನ ಹತ್ರ ಯಾವತ್ತೂ ಏನೂ ಬೇಡ್ಕೊಂಡಿಲ್ಲ. ನಾನು ಯಾವಾಗಲೂ ಅಷ್ಟೇ ನಮ್ಮ ಕ್ಷೇತ್ರದ ಜನ ಮತ್ತು ದೇವಸ್ಥಾನಕ್ಕೆ ಬರುವಂಥ ಎಲ್ಲ ಭಕ್ತಾದಿಗಳ ಪ್ರಾರ್ಥನೆಯನ್ನು ಶ್ರೀ ವೆಂಕಟೇಶ್ವರ ಸ್ವಾಮಿ ಮತ್ತು ಲಕ್ಷ್ಮೀ ದೇವಿ ಅಮ್ಮ ಈಡೇರಿಸಲಿ ಅಂತ ನನ್ನ ಪ್ರಾರ್ಥನೆ ಯಾವಾಗಲೂ ನಮ್ಮ ಸ್ಥಳೀಯರಿಗೆ, ನಮ್ಮ ಕ್ಷೇತ್ರದ ಜನತೆಗೆ ಮತ್ತು ಭಕ್ತಾದಿಗಳಿಗಾಗಿ ಇದೆ. ನಾನು ಹೇಳೋದು, ನಮ್ಮ ಕ್ಷೇತ್ರದ ಜನ ಇಲ್ಲೊಂದು ಶಾಂತಿ ತೋಟ ಥರ ಇದೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರಿಂದ. ಪ್ರತಿಯೊಂದು ವರ್ಷದಲ್ಲಿ ಒಂದು ಏಳೆಂಟು ದೇವರ ಕಾರ್ಯಕ್ರಮಗಳು ಮಾಡ್ತೀವಿ, ಉತ್ಸವಗಳು ಮಾಡ್ತೀವಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ನಮ್ಮ ಸ್ಥಳೀಯ ಜನತೆ ನೆಮ್ಮದಿಯಿಂದ ಒಬ್ಬರಲ್ಲಿ ಒಬ್ಬರಾಗಿ ಚೆನ್ನಾಗಿ ಇದ್ದಾರೆ. ಹೀಗೆ ಇರೋಣ, ಯಾವ ದ್ವೇಷ ಬೇಡ, ಏನೂ ಬೇಡ, ಹೋಗುವಾಗ ಏನೂ ಹೊತ್ಕೊಂಡು ಹೋಗಲ್ಲ. ಎಲ್ಲರೂ ಖುಷಿಯಾಗಿ ಒಳ್ಳೆಯವರಾಗಿ ಒಳ್ಳೇದು ಮಾಡೋಣ ಕೈಯಲ್ಲಾದರೆ, ಇಲ್ಲಾಂದರೆ ಯಾರಿಗೂ ಏನು ಅನ್ಯಾಯ ಮಾಡೋದು ಬೇಡ ಅಂತ ಈ ಒಂದು ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೇನೆ. ವೈಕುಂಠ ಏಕಾದಶಿ ನಾವು ದೇವಸ್ಥಾನದಲ್ಲಿ ಮಾಡ್ತಾ ಇರುವಂಥ ಮಾಡುವಂಥ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಆ, ಕಾರಣಕರ್ತರು ಬರೀ ನಾನು ನಮ್ಮ ಯಜಮಾನ್ರಲ್ಲ, ನಾವೇನೋ ಆ, ಆಯೋಜಿಸ್ತೀವಿ, ಅದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತಿರೋರು ಮುಖ್ಯವಾಗಿ ರಾಮಲಿಂಗಾರೆಡ್ಡಿ ಅಣ್ಣ, ಸೌಮ್ಯ ರೆಡ್ಡಿ ಅವರು. ಅದಕ್ಕಿಂತ ಹೆಚ್ಚಾಗಿ ನಮಗೆ ಸಪೋರ್ಟ್ ಕೊಡ್ತಾ ಇರೋವಂಥವ್ರು ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಆಟೋ ಚಾಲಕರಾಗಿರ್ಬೋದು, ಕ್ಯಾಬ್ ಚಾಲಕರಾಗಿರ್ಬೋದು, ನಮ್ಮ ಕಲ್ಪತರು ವಾಲಂಟಿಯರ್ಸ್ ಆಗಿರ್ಬೋದು, ದೇವಸ್ಥಾನದ ವಾಲಂಟಿಯರ್ಸ್ ಇದ್ದಾರೆ. ಸುಮಾರು ಒಂದು ಮೂವತ್ತು ನಲವತ್ತು ವರ್ಷಗಳಿಂದನೂ ವಾಲಂಟಿಯರ್ಸ್ ಆಗಿ ನಮ್ಮ ರಾಜಪ್ಪಣ್ಣ ಆಗಲಿ, ಜಯ ಮಾಂಟಿ ಆಗಲಿ, ರೂಪ ಅವರಾಗಲಿ, ಇನ್ನು ಎಲ್ಲ ಹೆಸರು ಹೇಳ್ತಾ ಹೋದರೆ ದೊಡ್ಡ ಲಿಸ್ಟೇ ಇದೆ. ಒಂದು ಇನ್ನೂರಿಂದ ನಾನ್ನೂರು ಜನ ವಾಲಂಟಿಯರ್ಸ್ ಇದ್ದಾರೆ. ಹಾಗಾಗಿ ದೇವರು ಎಲ್ರಿಗೂ ಆರೋಗ್ಯ ಕೊಟ್ಟು ಆಯಸ್ಸು ಕೊಟ್ಟು ಕಾಪಾಡಲಿ. ಮುಖ್ಯ ಮುಖ್ಯವಾಗಿ ನನ್ನ ಗುರುಗಳಾದ ರಾಮಲಿಂಗಾರೆಡ್ಡಿ ಅಣ್ಣವರಿಗೆ ಒಳ್ಳೆ ಆಯೋ ಆರೋಗ್ಯ ಆಯಸ್ಸು ಕೊಟ್ಟು ನಮ್ಮನ್ನೆಲ್ಲ ಹೀಗೆ ಅವರು ಆಲಿಸ್ಲಿ ಪಾಲಿಸ್ಲಿ ಅಂತ ನಾನು ಆ ವೆಂಕಟೇಶ್ವರ ಸ್ವಾಮಿಯಲ್ಲಿ ಪ್ರಾರ್ಥಿಸ್ತೇನೆ.